ದೇಶದಲ್ಲಿ ಕೊಬ್ಬರಿಗೆ ಕನಿಷ್ಠ ಬೆಂಬಲ ಬೆಲೆ ಏರಿಕೆ ಸೇರಿದಂತೆ ರೈತರ ಕಲ್ಯಾಣ ಮತ್ತು ಜೀವನ ಸುಧಾರಣೆಗಾಗಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರ ಕೈಗೊಳ್ಳಲಾಗಿದೆ ಕರ್ನಾಟಕ ಸೇರಿದಂತೆ ತೆಂಗು ಬೆಳೆಯುವ ರಾಜ್ಯಗಳ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಪ್ರಯೋಜನವಾಗಲಿದೆ ಸಭೆಯ ಬಳಿಕ ಮಾಹಿತಿ ನೀಡಿದ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ಎರಡು ಸಾವಿರದ ಇಪ್ಪತ್ತೈದರ ಹಂಗಾಮಿನಲ್ಲಿ ಗುಣಮಟ್ಟದ ಸರಾಸರಿ ಕೊಬ್ಬರಿಗೆ ಪ್ರತಿ ಕ್ವಿಂಟಾಲ್ಗೆ ಹನ್ನೊಂದು ಸಾವಿರದ ಐನೂರ ಎಂಬತ್ತೆರಡು ರೂಪಾಯಿ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಿದ್ದು ಉಂಡೆ ಕೊಬ್ಬರಿ ಕ್ವಿಂಟಾಲ್ಗೆ ಹನ್ನೆರಡು ಸಾವಿರದ ನೂರು ರೂಪಾಯಿ ನಿಗದಿ ಮಾಡಲಾಗಿದೆ ಕಳೆದ ವರ್ಷಕ್ಕೆ ಹೋಲಿಸಿದರೆ ಕೊಬ್ಬರಿಯ ಕನಿಷ್ಠ ಬೆಂಬಲ ಬೆಲೆ ಶೇಕಡಾ ನೂರ ಇಪ್ಪತ್ತಕ್ಕೂ ಹೆಚ್ಚಾಗಿದ್ದು ಗರಿಷ್ಠ ಏರಿಕೆ ಕಂಡಿದೆ ಎಂದು ತಿಳಿಸಿದರು ಕರ್ನಾಟಕ ಅತಿ ಹೆಚ್ಚು ಕೊಬ್ಬರಿ ಉತ್ಪಾದನೆ ಮಾಡುವ ರಾಜ್ಯವಾಗಿದೆ ನಾಫೆಡ್ ಮತ್ತು ಎನ್ಸಿಸಿಎಫ್ ಕೇಂದ್ರೀಯ ನೋಡೆಲ್ ಏಜೆನ್ಸಿಯಾಗಿ ಕೊಬ್ಬರಿಯನ್ನು ಸಂಗ್ರಹಣೆ ಮಾಡುವ ಕೆಲಸ ಮಾಡುತ್ತಿದೆ ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರಗಳ ಪಾತ್ರವು ಮಹತ್ವದ್ದಾಗಿದೆ ಕೊಬ್ಬರಿ ಸಂಗ್ರಹಣೆಯಲ್ಲಿ ರಾಜ್ಯ ಸರ್ಕಾರಗಳ ಸಹಕಾರ ಅತ್ಯಗತ್ಯವಾಗಿದೆ ಎಂದು ಹೇಳಿದರು ಕರ್ನಾಟಕ ಶೇಕಡಾ ಮೂವತ್ತೆರಡು ಪಾಯಿಂಟ್ ಏಳರಷ್ಟು ಕೊಬ್ಬರಿ ಉತ್ಪಾದನೆ ಮಾಡುವ ಮೂಲಕ ಹೆಚ್ಚಿನ ಪಾಲು ಹೊಂದಿದೆ ನಂತರ ತಮಿಳುನಾಡಿನಲ್ಲಿ ಶೇಕಡ ಇಪ್ಪತ್ತೈದು ಏಳರಷ್ಟು ಕೇರಳದಲ್ಲಿ ನಾಲ್ಕರಷ್ಟು ಹಾಗೂ ಆಂಧ್ರಪ್ರದೇಶದಲ್ಲಿ ಶೇಕಡಾ ಏಳು ಏಳರಷ್ಟು ಕೊಬ್ಬರಿಯನ್ನು ಉತ್ಪಾದನೆ ಮಾಡಲಾಗುತ್ತಿದೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಕೊಬ್ಬರಿಗೆ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಿರುವುದರಿಂದ ರೈತರಿಗೆ ಅನುಕೂಲವಾಗಲಿದೆ ಎಂದು ಅವರು ಮಾಹಿತಿ ನೀಡಿದರು फैसलों में भी देखा है किस तरह से कॉस्ट प्लस फिफ्टी परसेंट को एक बहुत ही सैक्रोसेंट तरीके से आज तक फॉलोअप किया गया है कोपरा के प्रोक्योरमेंट के लिए नेफेड और एनसीसीएफ रहेंगी दोनों सेंट्रल नोडल एजेंसीज और इसके अलावा स्टेट गवर्नमेंट का इसमें बहुत बड़ा रोल रहेगा तो स्टेट गवर्नमेंट्स के कोऑपरेशन के साथ उनके सहयोग के साथ